ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ಲಾಗಲ್ಲಿ ನಾನು ಒಂದು ಬ್ಲೌಸ್ ಡಿಸೈನ್ಸ್ ಹಾಕಿದ್ದೀನಿ ಆಲ್ರೆಡಿ. ಈಗ ಸ್ಲೀವ್ಸ್ಗೆ ನಾನು ಚಿಕ್ಕ ಚಿಕ್ಕ ಫ್ಲವರ್ ಹಾಕ್ತಾಯಿದ್ದೀನಿ ನೋಡಿ, ಅದನ್ನೇ ವೀಡಿಯೋ ಮಾಡ್ತಾಯಿದ್ದೆ. ಇದು ನೈಟ್ ಬಂದು ನಾನು ಹಾಕಿರೋಂಥ ವೀಡಿಯೋ. ಸೊ ನೋಡಿ, ಈ ಥರ ಪೆಡಲ್ಸು, ಚಿಕ್ಕ ಚಿಕ್ಕ ಪೆಡಲ್ಸ್ ಹಾಕ್ತಾಯಿದ್ದೀನಿ. ಸೊ ತುಂಬಾ ಚೆನ್ನಾಗಾಗಿತ್ತು ಬ್ಲೌಸಿಗೆ ಡಿಸೈನ್. ನಾನು ಇದಕ್ಕೆ ಏನು ಸ್ಟೋನ್ಸು ಅದೆಲ್ಲ ಏನು ಹಾಕಿಲ್ಲ, ಸ್ಟೋನ್ ಚೈನ್, ಬಾಲ್ ಚೈನ್ ಹಾಕ್ಬಿಟ್ಟು ಹಾಗೇ ಬುಟ್ಟಸ್ ಹಾಕ್ತಾಯಿದ್ದೆ ನೋಡಿ. ತುಂಬ ಚೆನ್ನಾಗಿ ಬರ್ತಾಯಿದೆ ಒಂದೊಂದೇ ಪೆಡಲ್ಸ್ ಈ ರೀತಿ ಹಾಕ್ತಾಯಿದ್ರೆ. ಸೊ ನೀವು ಕೂಡ ರಾಲ್ಸನ್ ಮಿಷನ್ ತೊಗೊಳ್ಳೋರಿದ್ರೆ ಖಂಡಿತವಾಗ್ಲೂ ಹೆವಿ ಅಮೌಂಟ್ ಹಾಕ್ಬಿಟ್ಟು ಬಜೆಟ್ ನಾವು ಅಮೌಂಟ್ ಹಾಕಿ ಅಷ್ಟು ಈಗ ಹಳ್ಳಿಗಳ ಕಡೆ ಎಲ್ಲ ಈ ರೀತಿ ಭಾಳಷ್ಟು ಅಮೌಂಟ್ ಹಾಕ್ಬಿಟ್ಟು ಮಿಷನ್ ತೊಗೊಳ್ಳೋದಕ್ಕಿಂತ ಈ ರೀತಿ ಒಂದು ಕಡಿಮೆ ಪ್ರೈಸಲ್ಲಿ ಒಂದು ಮಿಷಿನ್ ತೊಗೊಂಡು ಆರಾಮಾಗಿಸಿ ಮನೆಗೆ ಮನೇಲೇ ಕುತ್ಕೊಂಡು ಆರಾಮ್ಸೆ ಮನೆ ಅರ್ನಿಂಗ್ಸ್ ಮಾಡ್ಬೋದು ಅನ್ನೋ ಒಂದು ನನ್ನ ಒಪಿನಿಯನು. ಯಾಕೆಂದರೆ ನನಗೆ ಭಾಳ ಅಮೌಂಟ್ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಹಾಗಾಗಿ ನಾನು ಇದೇ ಚಿಕ್ಕದ್ರಲ್ಲೇ ಎಷ್ಟು ಬರುತ್ತೆ ಅಷ್ಟೇ ನಾನು ಹಾಕ್ತೀನಿ. ಹಾಗೆ ನನಗೆ ಮನೆಗೆ ಅಂತ ಯೂಸೂ ಆಗುತ್ತೆ, ಹಾಗೆ ಏನಾದರೂ ಬ್ಲೌಸ್ ಬಂದರೆ. ಸೊ ಅದಾದಮೇಲೆ ಹೂವು ತೊಗೊಂಡಿದ್ವಿ, ಮಲ್ಲಿಗೆ ಹೂವು ಇಲ್ಲೇ ಬಂದವ್ರ ಹತ್ರ, ಇಲ್ಲ ಸಾರಿ ಯಾರೋ ಕೊಟ್ಟಿದ್ದರು, ನನಗೂ ಅಷ್ಟೊಂದಾಗಿ ನೆನಪಿಲ್ಲ. ಹಾಗೆ ನಾಳೆ ಹಬ್ಬ ಇದೆ ಅಲ್ವಾ, ಹಾಗಾಗಿ ಹೂವು ಕಟ್ತಾಯಿದ್ದೆ. ಆ ವಿಡಿಯೋ ಕೂಡ ಶೇರ್ ಮಾಡ್ತೀನಿ ನೋಡಿ. ಮನೆಯಲ್ಲೇ ನಾನು ನಾನು ಮಾಡೋಂಥ ಕೆಲಸ ಖಂಡಿತವಾಗ್ಲೂ ಸ್ವಲ್ಪ ಹೆವಿ ಅನಿಸುತ್ತೆ. ಯಾಕೆ ಅಂದರೆ ಸ್ಟಿಚ್ಚು ಮತ್ತು ವರ್ಕ್ ಹಾಕೋದು, ಕಂಪ್ಯೂಟರ್ ಮಿಷಿನ್ ಆದರೆ ಏನು ಅನಿಸಲ್ಲ, ಮಿಷಿನ್ ವರ್ಕ್ ಸ್ವಲ್ಪ ಹೆವಿ ಇರುತ್ತೆ. ಇದಾದಮೇಲೆ ನಾನು ಮತ್ತೆ ನಾನು ಆ ಮಿಷನ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕಾದ್ರೆ ಸದ್ಯಕ್ಕಂತೂ ಆಗ್ತಾಯಿಲ್ಲ, ಏಕೆಂದರೆ ನಮ್ಮ ಊರಲ್ಲಿ ಜಾತ್ರೆಯೂ ಇದೆ, ಹಾಗೆ ಮಕ್ಕಳು ಎಜುಕೇಷನ್ಗೆ ಎಲ್ಲ ಸ್ವಲ್ಪ ತೊಂದರೆ ಆಗುತ್ತೆ. ಹಾಗಾಗಿ ನಾನು ಸದ್ಯಕ್ಕೆ ಮಿಷನ್ ತೊಗೋಬೇಕಂತ ಪ್ಲ್ಯಾನ್ ಇತ್ತು, ಆದರೆ ಸದ್ಯಕ್ಕೆ ತೊಗೊಳ್ಳೋದಿಲ್ಲ. ಮುಂದೆ ಮಕ್ಕಳು ಎಜುಕೇಷನ್ ಮುಗ್ದಿಂದೆ ನೆಕ್ಸ್ಟ್ ಇಯರ್ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ. ಈಗ ನೋಡೋಣ, ಖಂಡಿತವಾಗ್ಲೂ ಎಲ್ಲ ದೇವರ ಆಶೀರ್ವಾದ ಎಲ್ಲ ಅನುಕೂಲ ಆದರೆ ಖಂಡಿತವಾಗ್ಲೂ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ.
ಸೊ ಇದು ನೈಟು ನಾನು ಹೂ ಕಟ್ತಾ ಇದ್ದೆ, ಹಾಗೆಯೇ ಒಂದು ವೀಡಿಯೋ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು ವೀಡಿಯೋ ಮಾಡ್ತಾ ಇದ್ದೆ. ಹೇಗೆ ನನಗೆ ಅಷ್ಟೊಂದಾಗಿ ಫಾಸ್ಟಾಗಿ ಕಟ್ಟೋದಕ್ಕೆ ಬರ್ತಾಯಿಲ್ಲ. ಹಾಗೆಯೇ ನೋಡಿ, ಅದು ಮಾರನೇ ದಿನ ಮತ್ತೆ ನಾನು ಬ್ಲೌಸು ಸ್ಟಿಚ್ ಮಾಡ್ತಿದ್ದೆ. ಹಾಗೆಯೇ ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋದಿಲ್ಲ, ಯಾಕಂದರೆ ಹೊರಗಡೆ ಮಿಷಿನ್ ಇಟ್ಕೊಂಡಿರೋದ್ರಿಂದ ವೀಡಿಯೋ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಬೇಕಾದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸ್ಟಿಚಿಂಗ್ ವೀಡಿಯೋಸು ಮತ್ತು ಕಟ್ಟಿಂಗ್ ವೀಡಿಯೋಸು ಡೈಲಿ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾಕೆ ಅಂತಂದರೆ ಈಗ ಇಲ್ಲಿ ಹೊರ್ಗಡೆ ನಾನು ಫೋನ್ ಇಟ್ಕೊಂಡು ವೀಡಿಯೋ ಮಾಡೋದಕ್ಕೆ ಇಲ್ಲಿ ಜನ ಸ್ವಲ್ಪ ಆಡ್ಕೊಳ್ತಾರೆ ಅನ್ನೋ ಒಂದಿದು. ಹಾಗಾಗಿ ನಾವು ಇರೋದು ಹಳ್ಳಿನಲ್ಲಿ, ಏನಪ್ಪ ಇದು ಈ ರೀತಿ ಫೋನ್ ಇಟ್ಕೊಂಡಿದ್ರೆ ಏನಾದರೂ ಮಾತಾಡ್ಬಿಡ್ತಾರೆ ಅನ್ನೋ ಒಂದು ಭಯದಿಂದ ನಾನು ಜಾಸ್ತಿ ಫೋನ್ ಹೊರಗಡೆ ಇಟ್ಕೊಳ್ಳೋದಿಲ್ಲ. ಹಾಗಾಗಿ ನೀವು ಖಂಡಿತವಾಗ್ಲೂ ನಿಮಗೋಸ್ಕರ ನಾನಾಗಲಿ ನೀವು ಕಮೆಂಟ್ ಮಾಡಿ ತಿಳಿಸಿದರೆ ನಿಮಗೋಸ್ಕರ ನಾನಾಗಲಿ ನಾನು ಫೋನಲ್ಲಿ ವೀಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಾನು ಅದಾದಮೇಲೆ ಬ್ಲೌಸ್ ಸ್ಟಿಚ್ ಮಾಡಿದ್ನೆ, ಮತ್ತು ಕಟಿಂಗ್ ಮಾಡ್ಕೊಂಬಿಟ್ರೆ ನಾಳೆಗೆ ಮತ್ತೆ ಸ್ಟಿಚ್ ಮಾಡೋದಕ್ಕೆ ಇರುತ್ತೆ ಅಂತ ಅಂದ್ಕೊಂಡು ಇವಾಗ ನಾನೊಂದು ಲೈನಿಂಗ್ ಬ್ಲೌಸ್ ಕಟಿಂಗ್ ಮಾಡ್ತಾಯಿದ್ದೀನಿ.
ಸೊ ನಾನು ಅಳತೆ ತಗೊಳ್ಳೋದು ಇದೇ ರೀತಿ. ಏಕೆಂದರೆ ಮುಂಚೆ ಎಲ್ಲ ತಗೊಳ್ತಾ ಇದ್ದೆ, ಆದರೆ ಟೇಪಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬರ್ತಾಯಿತ್ತು. ಸೊ ಇವಾಗ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಈ ರೀತಿ ಅವರು ಮೆಜರ್ಮೆಂಟ್ ಬ್ಲೌಸನ್ನು ಈ ರೀತಿ ಬಟ್ಟೆ ಮೇಲೆ ನಾವು ಕಟ್ ಮಾ ಲೈನಿಂಗ್ ಕ್ಲಾತ್ ಮೇಲೆ ಈ ರೀತಿ ಹಾಕ್ಬಿಟ್ಟು ಆನಂತರ ಬ್ಲೌಸ್ ಬ್ಲೌಸಲ್ಲೇ ಅಳತೆ ಮೇಲೊಂದು ಕಡೆ ಒಂದು ಅರ್ಧ ಇಂಚು, ಕೆಳಗಡೆ ಒಂದು ಅರ್ಧ ಇಂಚು ಈ ಥರ ಬಿಟ್ಕೊಂಡು ಮಾರ್ಕ್ ಮಾಡಿ ಕಟಿಂಗ್ ಮಾಡೋದ್ರಿಂದ ತುಂಬಾ ಈಸಿ ಆಗತ್ತೆ.
ಆ ವಿಡಿಯೋನೇ ಈಗ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಕಟಿಂಗ್ ಮಾಡುವಾಗ ನಾವು ನಾನು ಮಾಡೋವಂಥ ಮೆಥಡ್ ಇದೇ ರೀತಿ, ಆದರೆ ಪರ್ಫೆಕ್ಟಾಗಿ ಕೂರುತ್ತೆ ಬ್ಲೌಸು, ಎಲ್ಲಿ ಏನು ಪ್ರಾಬ್ಲಮ್ಸ್ ಆಗಲ್ಲ. ಮ ಅದರಲ್ಲಿ ಸ್ವಲ್ಪ ಲೂಸ್ ಆಗೋದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಆಗೋದಿಲ್ಲ. ಈ ರೀತಿ ಒಂದು ಮೆಥಡಲ್ಲಿ ಕಟ್ ಮಾಡಿದರೆ ತುಂಬಾ ಚೆನ್ನಾಗಿ ಕೂರುತ್ತೆ ಬ್ಲೌಸು.
ಮತ್ತು ನಿಮಗೆ ಏನಾದರೂ ಡೌಟ್ ಇದ್ದರೂ ಕೂಡ ಮತ್ತೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಮತ್ತೆ ಕಟಿಂಗ್ ಮಾಡ್ಬೋದು ನೀವು, ಏನಾದರೂ ಮತ್ತೆ ಪ್ರಾಬ್ಲಮ್ ಆದರೆ. ಇಲ್ಲಾಂದರೆ ಏನೂ ಪರವಾಗಿಲ್ಲ. ಸೊ ತುಂಬಾ ನೀಟಾಗಿ ಬ್ಲೌಸ್ ಪರ್ಫೆಕ್ಟಾಗಿ ಕೂರುತ್ತೆ. ಈ ರೀ ಈ ಒಂದು ಮೆಥಡಲ್ಲಿ ಕಟ್ ಮಾಡಿ ನೋಡಿ ನೀವು ಕೂಡ. ಯಾರಾದರೂ ಹೊಸಬ್ರು ಟೈಲರಿಂಗ್ ಕಲಿತಾ ಇದ್ದರೆ ಅಂಥವ್ರಿಗೆ ಹೇಳ್ತಾ ಇದ್ದೀನಿ ನಾನು. ಏಕೆಂದರೆ ನಾನೇನು ಅಷ್ಟೊಂದು ಪ್ರೊಫೆಷ್ನಲ್ ಟೈಲರ್ ಅಂತೇನಲ್ಲ, ಮನೆಯಲ್ಲೇ ಕೂತ್ ಮನೆಯಲ್ಲೇ ನಾನು ಸ್ಟಿಚ್ ಮಾಡೋದು. ನನಗೂ ಕೂಡ ತುಂಬ ದೊಡ್ಡ ಆಸೆ, ಕನಸು ಅನ್ನೋದಿದೆ. ಅದು ಏನು ಎತ್ತ ಅಂತ ಮುಂದೆ ನೋಡೋಣ. ಅದು ಆಗೋದಕ್ಕಿಂತ ಮುಂಚೆ ಹೇಳ್ಕೊಂಡ್ರೆ ಅದು ನೆರವೇರಲ್ಲ ಅನ್ನೋ ಒಂದು ನಂಬಿಕೆ. ಹಾಗಾಗಿ ನಾನು ಹೇಳೋದಕ್ಕೆ ಇಷ್ಟಪಡಲ್ಲ ನೋಡಿ. ಈ ರೀತಿ ಒಂದು ಮಾರ್ಕ್ ಮಾಡಿಕೊಂಡು ನಾನೆಲ್ಲದನ್ನು ಮೆಜರ್ಮೆಂಟ್ ಬ್ಲೌಸ್ ಅಳತೆ ಬ್ಲೌಸಿಂದನೇ ನಾನು ತೊಗೊಂಡು ಕಟ್ ಮಾಡೋದು, ಏಕೆಂದರೆ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ರೀಸನ್ಗೆ. ನಿಮಗೆ ಅರ್ಥ ಆಗಿಲ್ಲ ಅಂತಂದರೆ ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸಿದರೆ, ಯಾರಾದರೂ ವಿಡಿಯೋ ನೋಡೋರು ಅರ್ಥ ಆಗಿಲ್ಲ ಅಂತಂದರೆ ಮತ್ತು ನಿಮಗೆ ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ಮತ್ತೊಂದು ಸಲ ಕಟಿಂಗ್ಸು ಮತ್ತು ಟಿಚ್ ಸ್ಟಿಚಿಂಗ್ ವೀಡಿಯೋ ಕೂಡ ಶೇರ್ ಮಾಡ್ತಾ ಬರ್ತೀನಿ. ಸೊ ನನ್ನ ಡೈಲಿ ರೂಟೀನ್ ಕೂಡ ಇದು ಆಗಿರುತ್ತೆ. ನನಗೆ ಮನೇಲೆಲ್ಲ ಕೆಲಸ ಬೆಳಗ್ಗೆ ಒಂದು ಹತ್ತು ಹನ್ನೊಂದು ಗಂಟೆ ಮಿನಿಮಮ್ ಹನ್ನೆರಡು ಗಂಟೆ ಮಟ್ಟ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆರಾಮ್ಸೆ ಮನೆಯಲ್ಲೇ ದುಡಿಬೋದು. ಖಾಲಿ ಟೈಮ್ ವೇಸ್ಟ್ ಮಾಡೋ ಬದಲು ಆರಾಮ್ಸೆ ದುಡಿಬೋದು ಅನ್ನೋ ಒಂದು ನನ್ನ ಒಂದು ಒಪಿನಿಯನ್. ಹಾಗಾಗಿ ನಿಮಗಿಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಪ್ಲೀಸ್ ಫ್ರೆಂಡ್ಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ನಿಮ್ಮ ಒಂದು ಸಪೋರ್ಟ್ ಇದ್ದರೆ ತುಂಬಾ ಮುಖ್ಯ. ಏಕೆಂದರೆ ನಮಗೂ ಇನ್ನೂ ಮೋಟಿವೇಟ್ ಆಗುತ್ತೆ, ವೀಡಿಯೋ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಇರೋಂಥ ವೀಡಿಯೋ ಕೊಟ್ಟು ಹಾಕ್ಬೇಕನ್ನೋ ಒಂದು ನಮಗೂ ಕೂಡ ಆಸಕ್ತಿ ಇರುತ್ತೆ. ಆ ಒಂದು ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ ನನಗೆ ಮುಂಚೆ ತುಂಬಾ ವೀಡಿಯೋಸು ತುಂಬ ಸಬ್ಸ್ಕ್ರೈಬರ್ಸು ಕೂಡ ಆಗಿದ್ದರು ನನಗೆ ಇನ್ನೊಂದು ಚಾನಲಲ್ಲಿ. ಸೊ ಆ ಚಾನಲಿಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ದೀರೋ ಈ ಚಾನಲ್ಗೆ ಕೂಡ ಅದೇ ರೀತಿ ಸಪೋರ್ಟ್ ಮಾಡ್ತೀರ.
ಈಗ ಲೈನಿಂಗ್ ಕ್ಲಾತ್ ಹಾಕಿದ್ದೀನಿ ನೋಡಿ. ಇವಾಗ ಲೈನಿಂಗ್ ಕ್ಲಾತ್ ಕರೆಕ್ಟಾಗಿ ಕಟ್ ಮಾಡ್ಕೊಂಬಿಟ್ರೆ ಮೇನ್ ಬಟ್ಟೆ ಮೇಲೆ ಹಾಕ್ಕೊಂಡು ಕಟ್ ಮಾಡ್ಕೊಂಬಿಡ್ಬೋದು. ಈಸಿಯಾಗಿ ಈಸಿ ಆದಂಥ ಮೆಥಡ್ ಸ್ನೇಹಿತರೆ. ಯಾರು ಬೇಕಾದರೂ ಹೊಸ್ದಾಗಿ ಬಿಗ್ನೆಸ್ ಯಾರು ಬೇಕಾದರೂ ಕಲಿತಾ ಇರ್ತಾರಲ್ವ, ಅಂಥವ್ರು ಕೂಡ ಕಟ್ ಮಾಡ್ಬೋದು. ತುಂಬ ಸಿಂಪಲ್ಲಾಗಿ ತುಂಬ ಈಸಿಯಾಗಿ ಪರ್ಫೆಕ್ಟಾಗಿ ಕೂರತ್ತೆ ನೋಡಿ. ಈ ರೀತಿ ಒಂದು ಕಟಿಂಗ್ ಮೆಥಡಲ್ಲಿ ಮಾಡಿ ನೋಡಿ. ಮತ್ತು ಹೊಸ ವೀಡಿಯೋದೊಂದಿಗೆ ಮತ್ತೆ.